ಎಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಎನ್ನುವ ಮಹತ್ವಾಕಾಂಕ್ಷೆ ಹೊಂದಿರುವ ವಿದ್ಯಾರ್ಥಿಗಳಿಗಾಗಿ ರಾಜ್ಯ ಸರ್ಕಾರ ತಂದಿರುವ ನೂತನ ಯೋಜನೆ NEET, JEE, CET ತರಬೇತಿಯನ್ನು ರಾಜ್ಯ ಸರ್ಕಾರ P U college ವಿದ್ಯಾರ್ಥಿಗಳಿಗೆ ನೀಡುತ್ತಿದ್ದು, projector, TV monitor ಮೂಲಕ ವಿದ್ಯಾರ್ಥಿಗಳು ಪಾಠ ಕೇಳುತ್ತಿದ್ದಾರೆ.
De-excite lower energy level. ಅದೇ ತರ so what will happen, the electrons will excite the higher energy level. When it is exciting back to its lower energy level, it will be from n is equals to two to one and again five to one, six to one, and Lyman series ಅಂತ ಕರೀತೀವಿ. Lyman series.
ಪಾಠ ಮಾಡುವ ಜವಾಬ್ದಾರಿಯನ್ನ phase ಎನ್ನುವ ಸಂಸ್ಥೆ ವಹಿಸಿಕೊಂಡಿದೆ.
And this Lyman series will be visible in U V rays. U V rays ಅಲ್ಲಿ ಇದು ವಿಸಿಬಲ್ ಇರುತ್ತೆ.
PCMB ವಿದ್ಯಾರ್ಥಿಗಳಿಗೆ ಗಣಿತ ಹಾಗೂ computer science ವಿಭಾಗದ ವಿದ್ಯಾರ್ಥಿಗಳಿಗೆ ಪಾಠ ಮಾಡಲಾಗುತ್ತಿದೆ.
So this is what U V. Again, when n is equals to two, ಈಗ energy, the electrons that are excited and it will be de-excited to when n is equals to two.
ಏಳು ಕೋಟಿ ವೆಚ್ಚದಲ್ಲಿ ಟೆಂಡರ್ ಪಡೆದ ಪೇಸ್ ಸಂಸ್ಥೆ ರಾಜ್ಯಾದ್ಯಂತ ತರಬೇತಿ ನೀಡುತ್ತಿದೆ.
N is equals to two ಬಂದು de-excite ಆದಾಗ it will be from three to one, three to two, four to two, five to two, six to two and seven to two.
college ಅವಧಿ ಮುಗಿದ ಒಂದು ಗಂಟೆಯ ಬಳಿಕ ವಿದ್ಯಾರ್ಥಿಗಳಿಗೆ online ತರಬೇತಿ ನೀಡಲಾಗುತ್ತದೆ ಎಂದು ಜೂನಿಯರ್ ಕಾಲೇಜಿನ ಉಪನ್ಯಾಸಕರಾದ Satish ಅವರು ಮುಂಡಗೋಡ ಸಮಾಚಾರಕ್ಕೆ ಮಾಹಿತಿ ನೀಡಿದರು.
This will be called as what? Balmer series. Balmer series that will be seen in visible spectrum. ಯಾವ್ದ್ರೊಳಗೆ? ವಿಸಿಬಲ್ ಸ್ಪೆಕ್ಟ್ರಮ್ ಅಲ್ಲಿ ಸ್ಪೆಕ್ಟ್ರಮ್ ಅಲ್ಲಿ ನಾವು ನೋಡ್ಬೋದು. Then afterwards ಈಗ ಲೈಮನ್ ಸೀರೀಸ್ ಆಯ್ತು, ಬಾಮರ್ ಸೀರೀಸ್ ಆಯ್ತು. When the electrons that de-excites from what four to three, ಅದಾದ್ಮೇಲೆ ತಿರ್ಗಾ five to three, six to three, seven to three, ಆಯ್ತಾ? So this is partial series. Then partial series can be seen where the de-exciting will be happening and it can be seen in infrared rays. Infrared rays ಅಲ್ಲಿ ನಾವು ಇದನ್ನ ನೋಡ್ಬೋದು. Then afterwards here when the de-excitation is happening for n is equals to four, n is equals to.
ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆ, ಕರ್ನಾಟಕ ಸರ್ಕಾರ ಘನ ಕರ್ನಾಟಕ ಘನ ಸರ್ಕಾರದ ವತಿಯಿಂದ ಈ ಬಡ ಮಕ್ಕಳಿಗಾಗಿ, ಹಿಂದೇನಿತ್ತು, ಈ P U C first year second year pass ಆದವರಿಗೆ, P U C pass ಆದವರು C E T NEET I I T coaching ಅಂತ ಹೇಳಿ ದೂರ ದೂರ ಊರಿಗೆ, ದೂರ ದೂರ ಊರುಗಳಿಗೆ, ಬೇರೆ ಬೇರೆ ದೊಡ್ಡ ದೊಡ್ಡ ಆ, ಸಂಸ್ಥೆಗಳಿಗೆ ಹೋಗಿ ತರಬೇತಿಯನ್ನು ಪಡಿಬೇಕಾಗಿತ್ತು. ಈ ಇಂಜಿನಿಯರಿಂಗು, ಮೆಡಿಕಲ್ ಆಸ್ಪಿರೆಂಟ್ಸ್ ಮತ್ತು ವಿವಿಧ ಬಿ ಎ ಎಮ್ ಎಸ್ ಕೋರ್ಸ್ಗಳಿಗಾಗಿ ಮತ್ತು ವಿವಿಧ ಕೋರ್ಸ್ಗಳಿಗಾಗಿ ಅಲ್ಲಿ ಹೋಗಿ ತರಬೇತಿಯನ್ನು ಪಡೆದು ಇಂಜಿನಿಯರಿಂಗ್, ಮೆಡಿಕಲ್ ಮತ್ತು ವಿವಿಧ ವಿವಿಧ ಸೀಟ್ಗಳನ್ನು ಪಡೆಯಬೇಕಾಗಿತ್ತು ಅಲ್ಲಿ ಕೋರ್ಸನ್ನು ಟ್ರೈನಿಂಗನ್ನು ತಗೊಂಡು. ಆದರೆ ಈಗ ಈ ವರ್ಷ ಏನು ಮಾಡಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಿಂದ ಘನ ಸರ್ಕಾರ ಈ ಬಡ ಮಕ್ಕಳಿಗಾಗಿ ಹಳ್ಳಿಯಲ್ಲಿ ತಾಲೂಕು ಲೆವೆಲಲ್ಲಿ ಇರ್ತಕ್ಕಂಥ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಬಡ ವಿದ್ಯಾರ್ಥಿಗಳು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಿತಾ ಇದ್ದಾರೆ. ಅವರಿಗೆ ಅನುಕೂಲವಾಗಲಿ ಅಂತ ಹೇಳಿ ಈ ಒಂದು ಪ್ರೊಜೆಕ್ಟನ್ನು ಹೊರತಂದಿದ್ದಾರೆ. ಹೀಗಾಗಿ ಈ ಬಡ ವಿದ್ಯಾರ್ಥಿಗಳು, ಹಳ್ಳಿ ವಿದ್ಯಾರ್ಥಿಗಳು ಮತ್ತು ಈ ತಾಲೂಕು ಲೆವೆಲಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇದನ್ನು ಇದರ ಒಂದು ಸದುಪಯೋಗವನ್ನು ಇವತ್ತು ಪಡಿತಾ ಇದ್ದಾರೆ. ಆ, ಹಾಗಾಗಿ ಆ, ಈ ನೀವು ವಿದ್ಯಾರ್ಥಿಗಳು ಏನಿದ್ದೀರಿ, ಇದರ ಒಂದು ಉಪಯೋಗವನ್ನು ನೀವು ತಗೊಂಡು ಆ, ಉತ್ತಮ ರೀತಿಯಾದಂಥ ಒಂದು ಫಲಿತಾಂಶವನ್ನು ಪಡೆದು ಒಂದು ಶಾಲೆಗೆ, ನಮ್ಮ ಒಂದು ಕರ್ನಾಟಕ ಸರ್ಕಾರಕ್ಕೆ, ಒಂದು ನಮ್ಮ ರಾಜ್ಯಕ್ಕೆ, ನಮ್ಮ ಒಂದು ಸರ್ಕಾರಕ್ಕೆ, ಒಂದು ನಮ್ಮ ಕಾಲೇಜಿಗೆ ಮತ್ತು ಒಂದು ಊರಿಗೆ ಒಂದು ಕೀರ್ತಿನ ತ- ತರಬೇಕಂತ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. All the best.